ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಈ ದಿನದ ಶುಭಾಶಯಗಳು. ಈ ದಿನದ ಶುಭಾಶಯ ಅಂತ ಹೇಳುತ್ತಾ ನಾವು ಈ ದಿನ ನಮ್ಮ ಭಾರತ ಸಂವಿಧಾನದ ವಿಶೇಷ ತರಗತಿಯನ್ನ ಪ್ರಾರಂಭಿಸೋಣ. ಇಂದಿನ ತರಗತಿಯಲ್ಲಿ ಆಲ್ರೆಡಿ ಹೇಳಿದ್ದೇನೆ, what are the major contents are there in our Indian Constitution when they are formed and now also. Bharat ಸಂವಿಧಾನ ರಚನೆ ಆದಾಗ ಅದರಲ್ಲಿ ಇದ್ದಂಥ ಅಂಶಗಳೇನು, ಯಾವಾಗ ಇವಾಗ ಏನದರಲ್ಲಿ ಇದ್ದಂಥ ಅಂಶಗಳೇನು ಅನ್ನೋದನ್ನ ಹೇಳಿದ್ದೆ. ಬಟ್ ಅದನ್ನ ಓವರಾಲ್ ಆಗಿ ಡಿಸ್ಕಸ್ ಮಾಡಿದ್ದಿಲ್ಲ. Just I had given only brief information. It means there are 25 parts, 12 schedules and 470 articles at present. But when our Indian Constitution formed, ಯಾವಾಗ ನಮ್ಮ ಭಾರತ ಸಂವಿಧಾನ ರಚನೆ ಆಗಿತ್ತು, ಅವಾಗ 395 ಏನದು ವಿಧಿಗಳಿದ್ದು. ಎಷ್ಟಿದ್ದು? 395 ಇದ್ದು. ನೆಕ್ಸ್ಟ್ 22 ಭಾಗಗಳಿದ್ದು, ಮತ್ತ ಏನಿದ್ದು ರೀ, 8 ಅನುಸೂಚಿಗಳಿದ್ದು ಅಂತ ಹಿಂದಿನ ತರಗತಿಯಲ್ಲಿ little bit idea I had given already. But today I will start what are the major history to construct our building. It means Constitution. ನಮ್ಮ ಸಂವಿಧಾನ ರಚನೆ ಐತಲ್ಲ, ಈ ಸಂವಿಧಾನದ ರಚನೆಗೆ ಇದ್ದಂತಹ ಪ್ರಮುಖವಾದಂತಹ ಅಂಶಗಳು ಏನು, what are the major steps, what are the major pillars to construct proper manner as per the whole and soul people required manner. ನಮ್ಮ ಭಾರತದ ಸಾರ್ವಜನಿಕರು, ನಮ್ಮ ಭಾರತೀಯ ಜನ ಎಲ್ಲರಿಗೂ ಸ್ವೀಕರಿಸುವ ರೀತಿಯಲ್ಲಿ ನಮ್ಮ ಭಾರತ ಸಂವಿಧಾನ ಇವತ್ತಿಗೆ ಐತಿ ಅಂತಂದ್ರ ಅದಕ್ಕೆ ನಮ್ಮ ಭಾರತ ಸಂವಿಧಾನ ಶಿಲ್ಪಿ ಕೊಟ್ಟಿದ್ದಂತ ಕೊಡುಗೆ ಮತ್ತು ಅದರಲ್ಲಿರುವಂತಹ ಅಂಶಗಳು ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ historical background of our Indian Constitution. What are the major historical background, ಐತಿಹಾಸಿಕ ಹಿನ್ನೆಲೆಗಳೇನು, ನಮ್ಮ ಭಾರತ ಸಂವಿಧಾನ ರಚನೆ ಆಗೈತಿ ಅಂತಂದ್ರ ಅದರಲ್ಲಿ ಇದ್ದಂತಹ ಅಂಶಗಳೇನು. ಈ ಒಂದು that's why our Indian Constitution called as the borrowed Constitution. ನಮ್ಮ ಸಂವಿಧಾನವನ್ನ ಏನ್ ಕರೀತಾರೆ? ಎರವಲು ಸಂವಿಧಾನ ಅಂತ ಕರೀತಾರೆ. ಎರವಲು ಸಂವಿಧಾನ ಅಂತ ಕರಿಬೇಕಾಗಿತ್ತು ಅಂತಂದ್ರ why they called like that? It means there are different types of information. It may be parts or it may be articles, whatever you check it properly, then you can understand. ಇಲ್ಲಿ ನಮ್ಮ ಭಾರತ ಸಂವಿಧಾನದಲ್ಲಿ ಕೆಲವಷ್ಟು ಅಂಶಗಳನ್ನ ಬೇರೆ ಬೇರೆ ದೇಶದಿಂದ ಇದ್ದಂತಹ ಅಂಶಗಳು. It means these are the universal concept accepted by everyone. That's why it feels like right, then we can adopt in our Indian Constitution. ಯಾವಾಗ ನಮಗೆ ನಮ್ಮ ಸಂವಿಧಾನ ಜಾರಿಗೆ ಬಂತು, ನಮ್ಮ ಸಂವಿಧಾನದಲ್ಲಿ ಆ ಅಂಶಗಳನ್ನ ಇಟ್ಕೊಂಡಿವಿ ಅಂತ ಹೇಳ್ಕೋಬಹುದು, ಅವನ್ನ ನಾವು ಸ್ವೀಕರಿಸಿ. ಓಕೆ, ಅದೇನೇ ಇರಲಿ, ಮೊದಲು ನಮ್ಮ ಸಂವಿಧಾನ ರಚನೆಗೆ ಬೇಕಾದಂತಹ ಅಂಶಗಳು ಏನು, ಅದರಲ್ಲಿದ್ದಂತಹ ಪ್ರಮುಖವಾದಂತಹ ಸಂವಿಧಾನಾತ್ಮಕವಾಗಿ ಅದರ ಐತಿಹಾಸಿಕ ಹಿನ್ನೆಲೆ ಏನು. That's why from 1850 73, sorry, 1773 to 1947, 1743ರಿಂದ 1947ರವರೆಗೆ ಇಲ್ಲಿ ಇದ್ದಂತ ಬ್ರಿಟಿಷರ ಚಟುವಟಿಕೆಗಳ ಆಧಾರಿತವಾಗಿ ಅವರು ತಂದಂತ ಕಾಯ್ದೆಗಳನ್ನ ಅನುಗುಣವಾಗಿ ನಮ್ಮ ಭಾರತ ಸಂವಿಧಾನದಲ್ಲಿ ಕೆಲವಷ್ಟು ಅಂಶಗಳನ್ನ ತಿಳ್ಕೊಳ್ಳೋದು ಅವಶ್ಯಕ ಐತಿ. ಅದಕ್ಕೆ ಅವ್ರು ಹೇಳ್ತಾರೆ historical background of our Indian Constitution, ಐತಿಹಾಸಿಕ ಹಿನ್ನೆಲೆ. That's why the 1773, there is a British East India Company came into India. That's why they ruled in India. British East India Company 1773ರಲ್ಲಿ ಭಾರತಕ್ಕೆ ಬಂದು ಇಲ್ಲಿ ನಮ್ಮ ಭಾರತದಲ್ಲಿ ಕೋಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಮಾಡೋದ್ರ ಮುಖಾಂತರ ನೆಕ್ಸ್ಟ್ ಇಲ್ಲಿ ತಮ್ಮ ಅಧಿಕಾರವನ್ನ ಪ್ರಾರಂಭಿಸ್ತಾರ. ಹಾಗಾಗಿ 1773ರಿಂದ ನೆಕ್ಸ್ಟ್ ಎಲ್ಲಿ ತನ ರೀ, 1858ರವರೆಗೆ there is a rule of East India Company, East India Company. And then onwards 1858 to 1947, this is called as the Crown rule. It means there is a direct rule from the British. That is called as the Crown rule. ರಾಣಿಯ ಆಳ್ವಿಕೆ ಅಂತ ಹೇಳಕತ್ತಾರ. ಅಂದ್ರ ಇಲ್ಲಿ ಏನ್ ಬ್ರಿಟನ್ ರಾಣಿ ಇದ್ಲಲ್ಲ, ಆ ರಾಣಿಯ ನೇರ ಆಳ್ವಿಕೆ 1858ರಿಂದ 1947ರವರೆಗೆ ಆಯಿತು. ಅದು ಯಾಕೆ ಇಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಗ್ಯಾಪ್ ಆಯಿತು ಅಂತ ಹೇಳ್ಬೋದು. It means there is a revolt of 1857. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷರ ಚಟುವಟಿಕೆಗಳನ್ನ ಮತ್ತಷ್ಟು ಯಥೇಚ್ಛವಾಗಿ ವಿರೋಧಿಸಿ 1857ರವರೆಗೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಭಾರತದಾದ್ಯಂತ ವಿವಿಧ ರೀತಿಯಾಗಿ ವಿಜೃಂಭಣೆಯಿಂದ ಬ್ರಿಟಿಷರ ಆಡಳಿತವನ್ನು ವಿರೋಧಿಸಿ ಹೋರಾಟ ಆಯಿತು. ಹಾಗಾಗಿ ಅಲ್ಲಿಂದ ಎಚ್ಚೆತ್ತುಕೊಂಡಂತಹ ಬ್ರಿಟಿಷರು ಆವಾಗಿನಿಂದ 1858ರಿಂದ ನೇರ ಆಳ್ವಿಕೆ ಪ್ರಾರಂಭಿಸಿದರು. ಇಲ್ಲಿ ಕಂಪ್ನಿ, ಈಸ್ಟ್ ಇಂಡಿಯಾ ಕಂಪ್ನಿ ಅಂತ ಅವ್ರು ಇಲ್ಲಿ ಬಂದಾಗ ಅವ್ರಲ್ಲಿ ಆ ಕಂಪ್ನಿ ಬಂದಂತ ಕಂಪ್ನಿ ಇಲ್ಲಿ ಅವ್ರ ಆಡಳಿತ ಮಾಡೋದೊಂದು, ಅಲ್ಲಿ ಮೇಡಮ್ಗ ಬ್ರಿಟನ್ ರಾಣಿಗೆ ವರದಿ ಕೊಡೋದೊಂದು ಮಾಡಿದ್ರು. ಹಾಗಾಗಿ ಆಡಳಿತದ ದುರಾಡಳಿತದ ಕೂಡ ಒಂದು ಪ್ರಮುಖ ಪ್ರಕ್ರಿಯೆ ಆಗಿತ್ತು. ಹಾಗಾಗಿ ಈ ರಾಣಿಯ ಆಳ್ವಿಕೆ 1850ರಿಂದ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. Okay, let it from 1770 to 1858. ಇಲ್ಲಿ 1773ರಿಂದ 1858ರವರೆಗೆ ಭಾರತದಲ್ಲಿ ಬ್ರಿಟಿಷರು ತಂದಂತ ಪ್ರಮುಖ ಕಾಯ್ದೆಗಳೇನು? What are the major acts they are implemented in India for the purpose of their administrative purpose or for the purpose of to acquire our wealth in India? ನಮ್ಮ ಭಾರತ ಸಂಪತ್ತನ್ನು ದೋಚ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ನಮ್ಮ ಭಾರತದಲ್ಲಿ ಆಡಳಿತ ಮಾಡೋದ್ರ ಮುಖಾಂತರ ನಮ್ಮ ಭಾರತದ ನಾಗರಿಕರನ್ನ ನಿಯಂತ್ರಣಗೊಳಿಸೋಕ್ಕಾಗಿರ್ಬೋದು. ಅವ್ರು ಮಾಡಿದಂಥ ಚಟುವಟಿಕೆಗಳು ಹಲವು ಅದಾವು. ಹಾಗಾಗಿ ಹದಿನೇಳುನೂರ ಯಾವ್ದ್ರಿ ಎಪ್ಪತ್ಮೂರರ ಪ್ರಮುಖ ಒಂದನೇ ಕಾಯ್ದೆ, ರೆಗ್ಯುಲೇಟಿಂಗ್ ಕಾಯ್ದೆ ಅಂತ ಕರಿತೀವಿ, ಇದು ಆಗಿರ್ಬೋದು. ನೆಕ್ಸ್ಟ್ 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಆಗಿಂದ ನೆಕ್ಸ್ಟ್ ಯಾವ್ದ್ರಲ್ಲಿ ಹದಿನೆಂಟುನೂರ ಎಂ ಸಾರಿ 1781, it means amendment act, ತಿದ್ದುಪಡಿ ಕಾಯ್ದೆ ಅಂತ ಜಾರಿ ತರ್ತಾರೆ. ಇದರಲ್ಲಿದ್ದಂಥ ಕೆಲವು ಅಂಶಗಳನ್ನ ಬದಲಾವಣೆ ಮಾಡ್ಬೇಕಂತಂದು 1781ರಲ್ಲಿ ತರ್ತಾರ. ನೆಕ್ಸ್ಟ್ ಅದಾಗಿಂದ 1784, 1784ರಲ್ಲಿ ಒಂದು ಕಾಯ್ದೆ ತರ್ತಾರ. ನೆಕ್ಸ್ಟ್ ಅದಕ್ಕೆ ಏನಂತ ಕರೀತಾರೆ? Pitt's India Acts 1784, sorry, 1784 ಅಲ್ಲಿ ಅದನ್ನ ಏನ್ ಕರೆದ್ರು? ಪಿಟ್ಸ್ ಇಂಡಿಯಾ ಆಕ್ಟ್ ಅಂತ ಜಾರಿಗೆ ತರೋದ್ರ ಮುಖಾಂತರ ಅಲ್ಲಿ ಕೆಲವಷ್ಟು ಬದಲಾವಣೆಗಳು ತರ್ತಾರ. ಅದು ಆಗಿಂದ 1784ರ ಕಾಯ್ದೆಯಿಂದ ನೆಕ್ಸ್ಟ್ ಯಾವ್ದ್ರಲ್ಲಿ they are implemented Charter Acts. It means 20 years once, ಅಂದ್ರೆ 20 ವರ್ಷಕ್ಕೆ ಒಂದರಂತೆ ಹದಿನೆಂಟುನೂರ 84 ಆಗಿಂದ ನೆಕ್ಸ್ಟ್, ಸಾರಿ, 1784 ಆಗಿಂದ ನೆಕ್ಸ್ಟ್ ಇವ್ರು ಏನ್ ಮಾಡಿದ್ರು? ಚಾರ್ಟರ್ ಕಾಯ್ದೆಗಳನ್ನ 1793ರಿಂದ ಜಾರಿಗೆ ತಂದ್ರು. 1793ರಿಂದ they are started in India Charter Acts to control the Indians citizens in a proper manner. That's why there are four Charter Acts. What are the major four Charter Acts in India? 1773ರ ಪ್ರಥಮ ಚಾರ್ಟರ್ ಕಾಯ್ದೆ 1793. ನೆಕ್ಸ್ಟ್ ಅದೇನ್ರಿ? 1813ರ ಚಾರ್ಟರ್ ಕಾಯ್ದೆ, ಚಾರ್ಟರ್ ಆಕ್ಟ್. ನೆಕ್ಸ್ಟ್ 1833ರ ಚಾರ್ಟರ್ ಆಕ್ಟ್. ನೆಕ್ಸ್ಟ್ 1833ರಿಂದ ನೆಕ್ಸ್ಟ್ 1853. ನೆಕ್ಸ್ಟ್ ಯಾವ್ದ್ರಲ್ಲಿ? 1853ರ ಚಾರ್ಟರ್ ಕಾಯ್ದೆ ಅಂತ ಈ ಕಾಯ್ದೆಗಳನ್ನ ತರ್ತಾರೆ. ಈ ಕಾಯ್ದೆಗಳಲ್ಲಿ ಅವ್ರು ತಂದಂತಹ ಪ್ರಮುಖ ಚಟುವಟಿಕೆಗಳು ಏನದಾವು? What are the major information, what are the major restrictions they are included the implementing of these type of acts in India? ಭಾರತದಲ್ಲಿ ಈ ರೀತಿಯಾದಂತಹ ಕಾಯ್ದೆಗಳನ್ನ ಏನ್ರಿ ಅನಾವರಣಗೊಳಿಸೋದ್ರ ಮುಖಾಂತರ ಅವರು ನಮ್ಮ ಭಾರತದಲ್ಲಿ ಇರುವಂತಹ ಭಾರತೀಯರನ್ನ ಯಾವ ರೀತಿ ನಿಯಂತ್ರಣಗೊಳಿಸಿದ್ರು ಅನ್ನೋದನ್ನ ಇದರಲ್ಲಿ ತಿಳಿದು ಬರ್ತೈತಿ. ಹಾಗಾಗಿ ಇಲ್ಲಿ ರಾಣಿಯ ಆಳ್ವಿಕೆ, ನೇರ ಆಳ್ವಿಕೆ ಪ್ರಾರಂಭ ಆಗೋದಕ್ಕಿಂತ ಮುಂಚೆವಾಗಿ ಪ್ರಮುಖವಾಗಿ 1773ರ ಕಾಯ್ದೆ ಒಂದು ನೋಡ್ಕೋಬೇಕ್ರಿ. ನೆಕ್ಸ್ಟ್ ಯಾವ್ದ್ರಿ? 1773 ಕಾಯ್ದೆಯಿಂದ 1781ರ ಕಾಯ್ದೆ, 1784ರ ಕಾಯ್ದೆ, 1793, 1813, 1833, 1853ರ ಚಾರ್ಟರ್ ಆಕ್ಟ್ಸ್. ಅಂದ್ರ ನಾಲ್ಕು ಚಾರ್ಟರ್ ಕಾಯ್ದೆಗಳು ಅಂತ ಬರ್ತಾವು. ಈ ನಾಲ್ಕು ಚಾರ್ಟರ್ ಕಾಯ್ದೆಗಳನ್ನ ಮತ್ತು ಇವೊಂದು ಮೂರು ಕಾಯ್ದೆಗಳನ್ನ ಪ್ರಮುಖವಾಗಿ ನೋಡ್ಕೊಂಡ್ರಿ ಅಂತಂದ್ರ, this is little bit information about the to formation of our Indian Constitution. ನಮ್ಮ ಸಂವಿಧಾನ ರಚನೆಗೆ ಇದರಂತಹ ಕೆಲವಷ್ಟು ಅಂಶಗಳು ಹೆಂಗ ಉಪಯುಕ್ತ ಅದಾವು. That's why they mention historical background of our Indian Constitution. Bharat ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಅನ್ನೋದನ್ನ ನಿಮ್ಗೆ ತಿಳಿತೈತಿ. ಇಲ್ಲಿಂದ the real story started to form our Indian Constitution. Then the rule, what are the major restrictions, what are the major rules they made in India by these acts by the British. Okay, next 1853ರಲ್ಲಿ ಈ ಲಾಸ್ಟ್ ಚಾರ್ಟರ್ ಕಾಯ್ದೆ ತಂದಿಂದ ನೆಕ್ಸ್ಟ್ 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಐತ್ರಿ. It means there is a the British call as the Sepoy Mutiny. Our Indians, we call as the first <coughs> Act of Indian Independence, ಅಂದ್ರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕಾಯ್ದೆ ಅಂತ ನಾವು ಕರೆದಿವಿ. ಓಕೆ, ಅದೇನೇ ಇರಲಿ, 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಗಿಂದ ಇಲ್ಲಿಂದ ರಾಣಿಯ ನೇರ ಆಳ್ವಿಕೆ. ಅಂದ್ರ 1773ರಲ್ಲಿ there is a Governor General of Bengal. It means earlier there is a Governor of Bengal, Governor of Bombay and Governor of Madras, like that. By these act 1773, 1773ರ ಕಾಯ್ದೆ ಮುಖಾಂತರ ಗವರ್ನರ್ ಅನ್ನ ಗವರ್ನರ್ ಜನರಲ್ ಆಗಿ ನೇಮಕ ಮಾಡೋದ್ರ ಮುಖಾಂತರ ಇದನ್ನ ಮುಂದುವರ್ಸಿದ್ರು. ನೆಕ್ಸ್ಟ್ ಅದು ಆಗಿಂದ 1833ರಲ್ಲಿ ಮತ್ತೆ ಏನ್ ಮಾಡಿದ್ರು ಅಲ್ಲಿ ಅವರು?
Governor General of India ಅಂತ ಮಾಡಿದ್ರು. Next Governor General of India ಇದ್ದಿದ್ದನ್ನ next 1858ರಲ್ಲಿ ಇಲ್ಲಿ Viceroy of India. It means there is a Viceroy from Britain. It means there is a direct rule from Britain. That's why by this act 1858, 1857ದಂಗೆ ಆಗಿಂದ 1858ರ ಕಾಯ್ದೆ ಪ್ರಮುಖವಾಗಿ ಜಾರಿಗೆ ಬರ್ತೈತಿ. ಆ 1858ರ ಕಾಯ್ದೆ ಮುಖಾಂತರ ಭಾರತದಲ್ಲಿ ಬ್ರಿಟಿಷರು ಆಳ್ವಿಕೆ ಚಾಲೂ ಮಾಡ್ತಾರೆ. That's why that is called as the Government of India Act 1858. That means when the crown rule has to be started. ಭಾರತದಲ್ಲಿ ರಾಣಿಯ ಆಳ್ವಿಕೆ ಚಾಲುವಾಗಿಂದ ಒಂದನೇದೇ ಕಾಯ್ದೆ ಯಾವ್ದಿರೋದು? 1858ರ. ಯಾವ್ದ್ರಿ? 1858ರ ಭಾರತ ಸರ್ಕಾರ ಕಾಯ್ದೆ, Government of India Act, Government of India Act 1858ರಲ್ಲಿ ಮೊದಲ ಕಾಯ್ದೆ ಯಾವಾಗ ಬ್ರಿಟಿಷರ ನೇರ ಆಳ್ವಿಕೆ ಪ್ರಾರಂಭ ಆಗಿಂದ ಅಂತ ಹೇಳ್ಬೋದು. ನೆಕ್ಸ್ಟ್ ಯಾವ್ದಾಗಿಂದ್ರೆ there is a one more, 1861, 1861ರ ಭಾರತ ಸರ್ಕಾರ ಕಾಯ್ದೆ, 1861ರ ಭಾರತ ಸರ್ಕಾರ ಕಾಯ್ದೆ. ನೆಕ್ಸ್ಟ್ 1861 ಭಾರತ ಸರ್ಕಾರ ಕಾಯ್ದೆಯಿಂದ ನೆಕ್ಸ್ಟ್ ಇಲ್ಲಿ 1892ರ ಭಾರತ ಸರ್ಕಾರ ಕಾಯ್ದೆ, 1892ರ ಭಾರತ ಸರ್ಕಾರ ಕಾಯ್ದೆ. ಅಂಡ್ ನೆಕ್ಸ್ಟ್ ಅದು ಹೋಗಿಂದ್ರಿ, it means there is a 1909. ಯಾವಾಗ್ರಿ? 1909ರಲ್ಲಿ. ಏನ್ ಕೇಳ್ತಾರೆ ಅದಕ್ಕೆ? Morley Minto reforms. There is a Morley Minto reforms. Morley is the Secretary of India. Minto is the Viceroy of India. That's why in both ಅದಕ್ಕೆ ಏನ್ ಮಾರ್ಲೆ ಮಿಂಟೋ ರಿಫಾರ್ಮ್ಸ್. ಇದನ್ನ ಮಾರ್ಲೆ ಮಿಂಟೋ ರಿಫಾರ್ಮ್ಸ್ ಅಂತ ಜಾರಿಗೆ ತರೋದ್ರ ಮುಖಾಂತರ ಇಲ್ಲಿ ಕೂಡ ಕೆಲವಷ್ಟು ಪ್ರಮುಖವಾದಂತ ಅಂಶಗಳನ್ನಲ್ಲಿ ಒಳಗೊಳಿಸುವ ಮುಖಾಂತರ ನಮ್ಮ ಭಾರತದಲ್ಲಿ ಭಾರತೀಯರನ್ನ ನಿಯಂತ್ರಣಗೊಳಿಸಲು ಪ್ರಮುಖ ಕಾಯ್ದೆಗಳನ್ನ ಅವರು ಜಾರಿ ತರ್ತಾರೆ. ನೆಕ್ಸ್ಟ್ ಅವರು ಅದು ನೆಕ್ಸ್ಟ್ ಅಲ್ಲಿ there is a next one, which is that one? 1919, 1919. ಯಾವ್ದ್ರಿ ಇದು? ಭಾರತದಲ್ಲಿ ಏನ್ ಕೇಳ್ತಾರೆ ಇದಕ್ಕೆ? ಒಂದನೇ 1919ರಲ್ಲಿ ಮಾರ್ಲೆ ಮಿಂಟೋ ಆಯ್ತು ಅಂತಂದ್ರ ನೆಕ್ಸ್ಟ್ 1919ರಲ್ಲಿ ಪ್ರಮುಖವಾದಂತಹ ಕಾಯ್ದೆ ಯಾವ್ದ್ರದು? Which is that one? Indian Government Act. It means even though that is all are called as the ಏನ್ ಕೇಳ್ತಾರೆ? Montagu Chelmsford reforms. It means even though all are called as the Montagu Chelmsford Reforms Act. ಅಂದ್ರ 1919ರಲ್ಲಿ ಇದು ಭಾರತ ಸರ್ಕಾರ ಕಾಯ್ದೆ ಆಗಿದ್ರು ಕೂಡ ಅದಲ್ಲಿ ಮಾಂಟೆಗೋ ಚೇಮ್ಸ್ಫರ್ಡ್ ಅಂತ ಯಾಕೆ ಕರೀತಾರೆ ಅಂತಂದ್ರ, there is a Secretary of India. Who is that one? Montagu. Montagu ಅವರು ಏನಾಗಿದ್ರು? ಭಾರತದಲ್ಲಿ ಕಾರ್ಯದರ್ಶಿಯಾಗಿದ್ರು. ಇಲ್ಲಿ ಚೇಮ್ಸ್ಫರ್ಡ್ ಅವರು ಭಾರತದ ವೈಸ್ರಾಯ್ ಆಗಿದ್ದರು. ಹಾಗಾಗಿ ಅವರಿಬ್ಬರ ಹೆಸರಿನಲ್ಲಿ ಈ 1919ರ ಕಾಯ್ದೆಯನ್ನ ಕರೆದರು. ಹೆಂಗ್ರಿ 1919ರ ಕಾಯ್ದೆಯನ್ನು ಹೆಂಗ್ ಕರೆದ್ರು, ಹಂಗೆ ಅದೇ ರೀತಿ 1919ರ ಕಾಯ್ದೆಯನ್ನು ಕೂಡ ಅಲ್ಲಿ ಸೆಕ್ರೆಟರಿ ಮತ್ತು ವೈಸ್ರಾಯ್ ಇದ್ರಲ್ಲ, ಅವರ ಹೆಸರಿನಿಂದ ಕರೆದ್ರು. This is the major idea about the when there is a crown rule has been going on in India. ಯಾವಾಗ ನಮ್ಮ ಭಾರತದಲ್ಲಿ ಬ್ರಿಟನ್ನ ರಾಣಿಯ ನೇರ ಆಳ್ವಿಕೆ ಪ್ರಾರಂಭವಾಯಿತು, ಆವಾಗ ಪ್ರಮುಖವಾಗಿ ಜಾರಿಗೆ ಬಂದಂತ ಕಾಯ್ದೆಗಳು ಯಾವ್ದ್ರಿ? 1858ರ ಕಾಯ್ದೆ, 1861ರ ಕಾಯ್ದೆ, ನೆಕ್ಸ್ಟ್ 1892ರ ಕಾಯ್ದೆ, ನೆಕ್ಸ್ಟ್ 1992ರ ಕಾಯ್ದೆ, 1919ರ ಕಾಯ್ದೆ, 19, ಸಾರಿ, 1909ರದ್ದು, ನೆಕ್ಸ್ಟ್ 1919ರ ಕಾಯ್ದೆ, ನೆಕ್ಸ್ಟ್ 1919 ಕಾಯ್ದೆ ಆಗಿಂದ next, which is that one, another one, there is a Simon Commission, 1927, Simon go back. Simon go back activity has to be going on in India. ಯಾಕೆ ಅವ್ರು ಬಂದ್ರು? ಅವರು ಸೈಮನ್ ಕಮಿಷನ್ ಅದಕ್ಕೆ ಬಂದ್ರೆ ಭಾರತಕ್ಕೆ. Why there is a necessity of Simon Commission in India? It means they are entered India for the given major report of the 1919 Act. 1919ರ ಮಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಯಲ್ಲಿ ಆದಂತ ಕಾಯ್ದೆಗಳು ಉಂಟಲ್ಲ, ಆ ಕಾಯ್ದೆಯಲ್ಲಿರುವಂತಹ ಕೆಲವಷ್ಟು ಅಂಶಗಳನ್ನ ತಿದ್ದುಪಡಿ ಮಾಡೋದ್ರ ಮುಖಾಂತರ, ಅಂದ್ರ ಭಾರತೀಯರಿಗೆ ಅನುಕೂಲಕ್ಕೆ ತಕ್ಕಂಗ ತಿದ್ದುಪಡಿ ಮಾಡೋದಾಗಿರ್ಲಿ ಅಥವಾ ತಮ್ಮ ಆಡಳಿತಕ್ಕೆ ತಕ್ಕಂಗ ಕೆಲವಷ್ಟು ತಿದ್ದುಪಡಿ ಮಾಡೋದಾಗಿರ್ಲಿ, ಓವರಾಲ್ ಆಗಿ ಅದರ ವರದಿ ಕೊಡಾಕ 1919ರ ಕಾಯ್ದೆ 1919ರಲ್ಲಿ, ಸಾರಿ, 1927ರಲ್ಲಿ ಯಾವ್ದು ಬಂದ್ರಿ? Simon Commission. ಯಾವ್ದು ಬಂದ್ರಲ್ಲಿ? There is a Simon Commission entered India in 1927, and next one, 1927 onwards, 1927ರಲ್ಲಿ ಬಂದಿಂದ 1928ರಲ್ಲಿ ನೆಹರು ರಿಪೋರ್ಟ್. ನೆಕ್ಸ್ಟ್ ಯಾವ್ದಾಗತ್ತಲ್ಲಿ? 1928. There is a Nehru Report. It means there is a Lahore Congress session has gone in India. In the time the Lahore has to be came into under the jurisdiction of our India. ನಮ್ಮ ಭಾರತದ ವ್ಯಾಪ್ತಿಯಲ್ಲಿ ಬರುವಂತ ಲಾಹೋರ್ ಏನಿತ್ತು, ಅಲ್ಲಿ ಅವ್ರೇನು ಚಾಲೂ ಮಾಡಿದ್ರಲ್ಲಿ? ಸ್ವರಾಜ್ಯದ ಘೋಷಣೆ. 1921ರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಆಕೈತಿ. 1930 ಜನವರಿ 26ರಂದು ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಲಾಹೋರ್ನಲ್ಲಿ ಪೂರ್ಣ ಸ್ವರಾಜ್ಯದ ಘೋಷಣೆಯನ್ನು ಕೂಗುವುದರ ಮುಖಾಂತರ ನಾವು ಭಾರತೀಯರು, ನಾವು ಸ್ವತಂತ್ರರು, ನಮ್ಮ ಸ್ವತಂತ್ರವನ್ನು ನಾವೇ ಘೋಷಿಸಿಕೋತೀವಿ ಅಂತಂದು ಅವರು ಘೋಷಣೆ ಮಾಡಿದ ಪ್ರಯುಕ್ತವಾಗಿ ಕೂಡ ಇವತ್ತಿಗೂ ಕೂಡ ಜನವರಿ 26ರಂದು ಏನಂತ ಆಚರಣೆ ಮಾಡ್ತೀವಿ? ರಿಪಬ್ಲಿಕ್ ಡೇ ಆಫ್ ಇಂಡಿಯಾ. ನಮ್ಮ ಭಾರತದಲ್ಲಿ ಅದನ್ನು ಗಣರಾಜ್ಯೋತ್ಸವ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಯಾವಾದ್ರಿ? ಅದೇ ಜನವರಿ 26ರಂದು. ಯಾಕಂದ್ರೆ ಅದೇ ದಿನ ನಮ್ಮ ಸಂವಿಧಾನವನ್ನ ಜಾರಿಗೆ ತರೋದ್ರ ಮುಖಾಂತರ ಆ ದಿನದ ಸವಿ ನೆನಪಿಗಾಗಿ ಅದನ್ನ ಆಚರಣೆ ಮಾಡಿದ್ವಿ. ಮತ್ತು ಆ ಕಾಯ್ದೆಯಲ್ಲಿರುವಂತಹ ಪ್ರಮುಖ ಅಂಶಗಳು ಏನದಾವು, ಅವನ್ನೆಲ್ಲನೂ ಕೂಡ you are learned that things, what are the historical information to construct our Proper constitution. ನಮ್ಮ ಭಾರತ ಸಂವಿಧಾನ ರಚನೆಗೆ ಅದರಲ್ಲಿರುವಂತಹ ಅಂಶಗಳು ಏನು ನಾವು ಇಂಪಾರ್ಟೆಂಟ್ ಅದಾವು. ನೆಕ್ಸ್ಟ್ ಅದು ಯಾವ್ದು ಬರ್ತೈತಿ? 1927 ಸೈಮನ್ ಕಮಿಷನ್ ಆಯ್ತು, 1928ರಲ್ಲಿ ನೆಹರು ರಿಪೋರ್ಟ್ ಆಯ್ತು. ನೆಕ್ಸ್ಟ್ ಯಾವ್ದು ಬರ್ತಿಲ್ಲ? There is a much more important act, which is that one? 1935. ಯಾವ್ದು ಇದು? ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಗಿತ್ತಾ? ಯಾವ್ದು ಇದು? Indian Government Act 1935. It means this is the major one. Indian Government Act 1935. It is a major pillar. Once more, it has to be a major information it has to be given to construct our Indian rules and regulations in a restricted manner. ನಮ್ಮ ಸಂವಿಧಾನ ರಚನೆಯಲ್ಲಿ ಈ 1935 ಕಾಯ್ದೆನೂ ಕೂಡ ಪ್ರಮುಖವಾಗಿ ಅವಶ್ಯಕ. ಯಾವಾಗ್ರಿ? ಐತಿಹಾಸಿಕ ಹಿನ್ನೆಲೆಗಳನ್ನ ಅವಲೋಕನ ಮಾಡುವಾಗ ಅಂತ ಹೇಳ್ಬೋದು. That's why in 1947 our India became independent. ನಮ್ಮ ಭಾರತ ಸಂವಿಧಾನ ರಚನೆ ಆಯಿತು. ಈ ಎಲ್ಲಾ ಅಂಶಗಳನ್ನ ನೋಡಿದ್ರಿ ಅಂತಂದ್ರ, then you are get overall information about the what are the historical background of our Indian Constitution. ನಮ್ಮ ಭಾರತ ಸಂವಿಧಾನಕ್ಕೆ ಇರುವಂತಹ ಐತಿಹಾಸಿಕ ಹಿನ್ನೆಲೆಗಳು ಏನು ಅನ್ನೋದನ್ನ ಇವನ್ನ ನೋಡಿದಾಗ ತಿಳಿತೈತಿ. ಅದಕ್ಕೆ ಏನಿಲ್ಲ, ಸಿಂಪಲ್ ನೆನಪು ಮಾಡ್ರಿ. ಏನಿಲ್ಲ, ಫಸ್ಟ್ ಏನೈತಿ? 1773ರಿಂದ 1858ರವರೆಗೆ there is a East India Company rule. It means there is a indirect rule ಅಂತ ತಿಳ್ಕೊಂಬಿಡಿ. ನೆಕ್ಸ್ಟ್ 1858ರಿಂದ ಏನಿಲ್ಲ, 1858ರಿಂದ 1947ರವರೆಗೆ ಏನಿಲ್ಲ, there is a Crown rule. It means crown rule means there is a direct rule in India by the British. ಬ್ರಿಟನ್ನ ರಾಣಿ ನೇರವಾಗಿ ಆಳ್ವಿಕೆ ಭಾರತದಲ್ಲಿ ಮಾಡುತ್ತಾಳೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನ ಪ್ರಮುಖವಾಗಿ ನೆನಪಿಟ್ಟುಕೋಬೇಕು. ಹಾಗಾಗಿ ನಾವು we would like to discuss with your brief information, the overall information, what are the major contents include these type of acts. ಈ ಕಾಯ್ದೆಯಲ್ಲಿರುವಂತಹ ಪ್ರಮುಖ ಅಂಶಗಳು ಏನದು ಅನ್ನೋದ್ರ ಈಗ ಮುಂದಿನ ತರಗತಿಯಲ್ಲಿ ನೋಡೋಣ. ಈ ಪ್ರಮುಖವಾಗಿ ಇದನ್ನ ನೋಡ್ಕೊಳ್ಳಿ, ಅಷ್ಟೇ ತಿಳ್ಕೊಳ್ಳಿ. ಈ ಇಶ್ಯೂಗಳ ನೆನಪಿಟ್ಕೊಳ್ಳಿ. ಫಸ್ಟ್ ಕಾಯ್ದೆಗಳನ್ನ ಹೆಸರು ನೆನಪಿಟ್ರೆ ಸಾಕು. ಆ ಕಾಯ್ದೆಯಲ್ಲಿರುವಂತಹ ಅಂಶಗಳು ಏನು ಅನ್ನೋದನ್ನ ನೆಕ್ಸ್ಟ್ ನೋಡೋಣ.